ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ಸಾಮಾಜಿಕ ಜಗತ್ತಿನ ಲೋಕದಲ್ಲಿ ನಾವೆಲ್ಲ ಇದ್ದೀವಿ. ಈ ಸಾಮಾಜಿಕ ಮಾಧ್ಯಮದ ಜಗತ್ತಿನಲ್ಲಿ ಯೂಟ್ಯೂಬ್ ಒಂದು ದೊಡ್ಡ ವ್ಯವಹಾರ ಸಂಸ್ಥೆಯಾಗಿದೆ. ಸಣ್ಣ ಪುಟ್ಟ ಯೂಟ್ಯೂಬ್ ಚಾನಲ್ಗಳನ್ನು ಸ್ಥಾಪಿಸುವುದು, ಕುಳಿತಲ್ಲಿ ನಿಂತಲ್ಲಿ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡುವುದು, ಇದರಿಂದಾಗಿ ಹೆಚ್ಚಿನ ಸಬ್ಸ್ಕ್ರೈಬರ್ಸ್ ಮತ್ತು ವೀಕ್ಷಣೆಯನ್ನು ಪಡೆಯುವುದು, ಹಾಗೆ ಇದರಿಂದ ಆದಾಯ ಸಂಗ್ರಹ ಮಾಡುವುದು ಇತ್ತೀಚೆಗೆ ಸರ್ವೇ ಸಾಮಾನ್ಯವಾಗಿದೆ. ಹಾಗಾದರೆ ಮೊದಲಿಗೆ ಯೂಟ್ಯೂಬ್ಗೆ ವಿಡಿಯೋವನ್ನು ಪೋಸ್ಟ್ ಮಾಡಿದ್ದು ಯಾರು ಗೊತ್ತಾ? ಈ ಥರದ ಕುತೂಹಲದ ಮಾಹಿತಿಗಳನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಕೊನೆಯವರೆಗೆ ವಿಡಿಯೋವನ್ನು ನೋಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಸ್ನೇಹಿತರೆ, ಯೂಟ್ಯೂಬ್ಗೆ ಮೊದಲ ಬಾರಿ ವಿಡಿಯೋವನ್ನು ಅಪ್ಲೋಡ್ ಮಾಡಿದವರು ಯಾರು? ಜಾವೇದ್ ಕರೀಂ ಎಂಬುವರು ಮೊಟ್ಟ ಮೊದಲ ಬಾರಿಗೆ ಯೂಟ್ಯೂಬ್ಗೆ ವಿಡಿಯೋವನ್ನು ಅಪ್ಲೋಡ್ ಮಾಡಿದರು. ನೀವು ಜಾವೇದ್ ಯೂಟ್ಯೂಬ್ ಚಾನಲ್ ನೋಡಿದರೆ ಈ ವಿಡಿಯೋವನ್ನು ನೋಡಬಹುದು. ಕೇವಲ ಹತ್ತೊಂಬತ್ತು ಸೆಕೆಂಡ್ ಇರುವಂತಹ ಈ ವಿಡಿಯೋ ಇಲ್ಲಿಯವರೆಗೆ ಎರಡುನೂರ ಎಂಬತ್ತು ಮಿಲಿಯನ್ಗಿಂತಲೂ ಹೆಚ್ಚು ವ್ಯೂಸನ್ನು ಪಡೆದುಕೊಂಡಿದೆ. ಜಾವೇದ್ ಕರೀಂ ಅವರು ಸ್ಯಾನ್ ಡಿಯಾಗೋ ಮೃಗಾಲಯಕ್ಕೆ ಹೋದಾಗ ಅಲ್ಲಿ ಇದ್ದಂತಹ ಆನೆಗಳ ಕುರಿತಾಗಿ ಒಂದು ವಿಡಿಯೋವನ್ನು ಮಾಡ್ತಾರೆ. ಆ ವಿಡಿಯೋಕ್ಕೆ ಮೀ it the zoo ಅನ್ನುವಂತಹ ಹೆಸರನ್ನು ಕೊಟ್ಟು ಹತ್ತೊಂಬತ್ತು ಸೆಕೆಂಡ್ ಇರುವಂತಹ ಆ ವಿಡಿಯೋವನ್ನು ಅವರು ಏಪ್ರಿಲ್ ಇಪ್ಪತ್ತ್ಮೂರು ಎರಡು ಸಾವಿರದ ಐದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ ಅಪ್ಲೋಡ್ ಮಾಡ್ತಾರೆ. ಅದೇ ವಿಡಿಯೋ ಎರಡುನೂರ ಎಂಬತ್ತು ಮಿಲಿಯನ್ಗಿಂತ ಹೆಚ್ಚು ವೀಕ್ಷಣೆಯನ್ನು ಪಡೆದುಕೊಳ್ಳುತ್ತೆ. ಇನ್ನು ಯೂಟ್ಯೂಬ್ ಶುರುವಾಗಿದ್ದು ಯಾವಾಗ? ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಐದರಂದು ಯೂಟ್ಯೂಬ್ ಶುರುವಾಗುತ್ತೆ. ಚಾಡ್ ಹರ್ಲಿ, ಸ್ಟೀವ್ ಚೆನ್ ಹಾಗೂ ಜಾವೇದ್ ಕರೀಂ ಎಂಬ ಮೂವರು ಸೇರಿ ಹುಟ್ಟುಹಾಕಿದ ಕಂಪನಿಯೇ ಈ ಯೂಟ್ಯೂಬ್. ಇನ್ನು ಈ ಯೂಟ್ಯೂಬ್ ಎಷ್ಟು ಪ್ರಸಿದ್ಧಿ ಪಡೆದಿದೆ ಅಂದರೆ ಜನ ಯೂಟ್ಯೂಬ್ನಿಂದ ಲಕ್ಷ ಲಕ್ಷ ಸಂಪಾದನೆಯನ್ನ ಮಾಡ್ತಿದ್ದಾರೆ. ಇವತ್ತು ಜಗತ್ತಿನಲ್ಲಿ ಅತಿ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇರುವಂತಹ ಚಾನಲ್ ಯಾವುದು ಅಂತ ನೋಡಿದರೆ ಅದು t series. ಈ ಚಾನಲ್ಲು ಎರಡುನೂರ ನಲವತ್ತಾರು ಮಿಲಿಯನ್ ಸಬ್ಸ್ಕ್ರೈಬರ್ಸನ್ನು ಹೊಂದಿದ್ದಾರೆ. ಹಾಗೆಯೇ ಅದರ ನಂತರದ ಸ್ಥಾನದಲ್ಲಿ ಮಿಸ್ಟರ್ ಬೀಸ್ಟ್ ಚಾನಲ್ ಇದೆ. ಈ ಚಾನಲ್ ನೂರ ಎಪ್ಪತ್ತೊಂದು ಮಿಲಿಯನ್ ಸಬ್ಸ್ಕ್ರೈಬರ್ಸನ್ನು ಹೊಂದಿದ್ದಾರೆ. ಇವತ್ತು ಪ್ರತಿ ನಿಮಿಷಕ್ಕೆ ಐದುನೂರು ಗಂಟೆಗಳಷ್ಟು ವಿಡಿಯೋ ಯೂಟ್ಯೂಬ್ಗೆ ಅಪ್ಲೋಡ್ ಆಗ್ತಾ ಇದೆ. ಯೂಟ್ಯೂಬ್ನಲ್ಲಿ ಉಚಿತ ಹಾಗೂ ಪೇಮೆಂಟ್ ಆವೃತ್ತಿಗಳು ಕೂಡ ಲಭ್ಯವಿದೆ. ಪೇಮೆಂಟ್ ಆವೃತ್ತಿಯಲ್ಲಿ ನಿಮಗೆ ಯಾವುದೇ ರೀತಿಯ ಜಾಹೀರಾತುಗಳು ಬರೋದಿಲ್ಲ. ಹಾಗಾದರೆ ಯೂಟ್ಯೂಬ್ನಲ್ಲಿ ಅತಿ ಹೆಚ್ಚು ವೀಕ್ಷಣೆ ಪಡೆದಂತಹ ವಿಡಿಯೋ ಯಾವುದು? ಸ್ನೇಹಿತರೆ, ಬೇಬಿ ಶಾರ್ಕ್ ಡ್ಯಾನ್ಸ್ ಅನ್ನುವಂತಹ ವಿಡಿಯೋ ಹದಿನಾಲ್ಕು ಪಾಯಿಂಟ್ ಏಳು ಏಳು ಬಿಲಿಯನ್ ವ್ಯೂಸನ್ನು ಪಡೆದುಕೊಂಡು ಯೂಟ್ಯೂಬಲ್ಲಿಯೇ ಅತಿ ಹೆಚ್ಚು ವೀಕ್ಷಣೆಯನ್ನು ಪಡೆದಿರುವಂತಹ ವಿಡಿಯೋ ಆಗಿದೆ. ಹಾಗಾದರೆ ಸ್ನೇಹಿತರೆ, ನೀವು ಕೆಳಗಡೆ ಕಾಮೆಂಟ್ ಮಾಡಿ, ಭಾರತದ ಟಾಪ್ ಯೂಟ್ಯೂಬ್ ಚಾನಲ್ ಯಾವುದು, ಭಾರತದ ಟಾಪ್ ಯೂಟ್ಯೂಬರ್ ಯಾರು, ಹಾಗೆಯೇ ಭಾರತದಲ್ಲಿ ಅತಿ ಹೆಚ್ಚು ವೀಕ್ಷಣೆಯನ್ನು ಪಡೆದಿರುವಂತಹ ವಿಡಿಯೋ ಯಾವುದು, ಹಾಗೆಯೇ ನಮ್ಮ ಕರ್ನಾಟಕದ ಟಾಪ್ ಯೂಟ್ಯೂಬರ್ ಯಾರು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.